ಇವತ್ತು ನಮ್ಮ ಮಡಿಕೇರಿ ನಗರದ ವ್ಯಾಪ್ತಿಯಲ್ಲಿ ದಸರಾ ಪ್ರಯುಕ್ತಕ್ಕೆ ನಮ್ಮ ಕರ್ಗಜ ಏನು ಹೊರಡಂಥ ಜಾಗಕ್ಕೆ ಬನ್ನಿಮಂಟಪ ಪಂಪಿನ ಕೆರೆ ಜಾಗದಲ್ಲಿ ನಾವು ಈ ಏನೇನು ಕಾಮಗಾರಿಗಳಿಗೆ ಅವತ್ತಿನ ಕಾರ್ಯಕ್ರಮಕ್ಕೆ ನೀವು ಹೇಳ್ದಂಗೆ ಶಾಶ್ವತತೆಗೆ ಪ್ಲಸ್ ಕ್ಲೀನಾಗಿ ವ್ಯವಸ್ಥಿತವಾಗಿ ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ನಾವು ಈಗ ನಮ್ಮ ಕಮಿಷನರ್ ಆಗಿದ್ದರು, ನಮ್ಮ ದಸರಾ ಕಮಿಟಿಯ ಅಧ್ಯಕ್ಷರು ಹಾಗೂ ಮಂಟಪದ ಅಧ್ಯಕ್ಷರು ಇಬ್ಬರೂ ಸೇರಿ, ನಮ್ಮ ಜಿಲ್ಲಾಧ್ಯಕ್ಷರು, ಜಿಲ್ಲಾಧಿಕಾರಿಗಳು ಎಲ್ಲರೂ ಸೇರಿ ಈ ವೀಕ್ಷಣೆ ಮಾಡಲಿಕ್ಕೆ, ಅದೇ ರೀತಿಲಿ ಏನೇನು ಕಾರ ಕಾಮಗಾರಿಗಳು ತೊಗೋಬೇಕು, ಯಾವ ರೀತಿಲಿ ನಾವು ಪ್ರಿಪ್ರೇಷನ್ ಮಾಡಬೇಕು, ಕಳೆದ ವರ್ಷ ನಾವೇನು ಕಡಿಮೆ ಮಾಡಿದ್ದೋ ಈ ಸಲ ಯಾವ ರೀತಿಲಿ ಪಬ್ಲಿಕ್ಕಿಗೆ ಅನನುಕೂಲ ಆದಂಗೆ ಸ ಸಾರ್ವಜನಿಕರಿಗೆ ಅನುಕೂಲ ಆಗಂಥ ಕೆಲಸ ನಾವು ಇವತ್ತು ಎಲ್ಲ ಹತ್ತು ಮಂಟಪಕ್ಕೆ ಪ್ಲಸ್ ಕರ್ಗಜಕ್ಕೆ ಎಲ್ಲೆಲ್ಲಿ ಹೊಡೆದಂಥ ದಾರಿನ ನೋಡಿ ಸಾರ್ವಜನಿಕರಿಗೆ ಪ್ಲಸ್ ಅದು ಮಂಟಪದವ್ರಿಗೆ ತೊಂದರೆ ಆಗ್ದಂಗೆ ನೋಡ್ಕೊಳ್ಳೋಕ್ಕೆ ನಾವೊಂದು ಪೂರ್ವಭಾವಿ ಒಂದು ಲೋಕಲ್ ಅಂದರೆ ಸ್ಥಳೀಯ ಪರೀಕ್ಷೆ ಪರಿಶೀಲನೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಪಂಪಿನ ಕೆರೆ.
ಈಗ ದಸರಾಕ್ಕೂ ಬಹಳ ದಿನಗಳೇನು ದೂರ ಇಲ್ಲ, ಈಗಾಗಲೇ ರಸ್ತೆಗಳು ಕೂಡ ಗುಂಡಿ ಬಿದ್ದಿದೆ. ಈ ರಸ್ತೆಗಳ ಕೆಲಸ ಎಲ್ಲ ಯಾವಾಗ ಆಗುತ್ತೆ? ಅದು ಮಂಟಪಗಳು ಬರುವಂಥ ಪ್ಲೇಸ್ಗಳಂತೂ ಸಾಕಷ್ಟು ಗುಂಡಿ ಬಿದ್ದಿದೆ.
ಈಗ ಇಲ್ಲ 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 ಈಗ ನೀವು ಹೇಳ್ದಂಗೆ ಹೌದು ಸತ್ಯ, ಮಾತ್ರ ವೆದರು ಆ ಮಟ್ಟಕ್ಕೆ ನಮಗೆ ಬಿಡುವು ಕೊಟ್ಟಿಲ್ಲ. ಈಗ ಇವತ್ತು ನೋಡಿ ಬೆಳಗ್ಗೆನೂ ಒಂದು ಸ್ವಲ್ಪ ನಿನ್ನೆನೂ ಮಳೆ ಹುಯ್ದಿದೆ. ಅದಕ್ಕೋಸ್ಕರ ನಾವು ಈಗ ಮಾಡ್ಬಿಡ್ತಾರೆ ಕೆಲಸ, ಎರಡನೇ ದಿವಸ ಆದಮೇಲೆ ನೀವೇ ಬಂದು ಹೇಳ್ತಾರೆ ನೋಡಿ ಸರ್ ಕಳಪೆ ಕಾಮಗಾರಿ ಅಂತ.
ಶರಣ
ಅದಕ್ಕೋಸ್ಕರ ಒಂದು ಸ್ವಲ್ಪ ಬಿಸಿಲು ಒಂದು ಸ್ವಲ್ಪ ವೆದರ್ ಪರ್ಮಿಷ ಪರ್ಮಿಷಿಬಲ್ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನಾವು ನಾಳೆ ನಾಳಿದ್ರಲ್ಲೇ ದುಡ್ಡು ಪಾಪ ನಮ್ಮ ಮುನ್ಸಿಪಾಲಿಟಿಲಿ ಎತ್ತು ಎತ್ತಿತ್ತಂದರೆ ಅದನ್ನ ಆದಷ್ಟು ಬೇಗ ನೀವು ಹೇಳ್ದಂಗೆ ಮತ್ತು ಬರೀ ದಸರಕ್ಕೋಸ್ಕರ ಸೀಮಿತ ಆಗ್ಬಾರ್ದು.
ಹಲೋ, ಹೇಳಿ ಶರಣ. ಕರಾಳ ಭಗತಿ, ಹೇಳಿ. ಹೌದು, ಹೇಳಿ ಹೇಳಿ ಹೇಳಿ.
ದಟ್ ಗುಂಡಿ ಮುಚ್ಚೋದು ಒಂದು ಒಂದು ಪರ್ಮನೆಂಟ್ ಆಗಲೂ ಇರಬೇಕು ಅಲ್ವಾ?
ಬಟ್ ಬರ್
ಇಲ್ಲಾಂದರೆ ಬರೀ ದಸರಕ್ಕೋಸ್ಕರ ಮಾಡ್ದು ಅಂತ ಅಂದ್ಬಿಟ್ಟು ಆಮೇಲೆ ಬೇರೆ ಟೈಮಲ್ಲಿ ಸಾರ್ವಜನಿಕಕ್ಕೆ ತೊಂದರೆ ಆಗೋಂತಲ್ಲ. ದಸರಕ್ಕೂ ಅನುಕೂಲ ಆಗಬೇಕು ಪ್ಲಸ್ ಸಾರ್ವಜನಿಕಕ್ಕೂ ಅನುಕೂಲ ಆಗಬೇಕು.
ಬಟ್ ಬರುವಂಥ ಪ್ರವಾಸಿಗರು ಹಿಡಿ ಶಾಪ ಆಗ್ತಾರೆ ಅಂಥ ಟೈಮಲ್ಲಿ ಗುಂಡಿ ಬಿದ್ದಿದ್ದ ರಸ್ತೆ ಎಲ್ಲ ನೋಡಿದಾಗ.
ಅಲ್ಲ, ನೀವು ಹೇಳ್ದಂಗೆ ಸತ್ಯ. ಮಾತ್ರ ಮಳೆಯಲ್ಲಿ ಅನುಭವಿಸ್ತಾ ಇರೋದು ಆ ಟೈಮಲ್ಲಿ ನಮ್ಗೆ ನಮ್ಗೆ ಅನುಭವ ನಮ್ಗೆ ಗೊತ್ತಲ್ಲ ಅದು. ಅದಕ್ಕೆ ಇಲ್ಲ ಈ ಅದನ್ನೆಲ್ಲ ಕ್ಲಿಯರ್ ಆಯ್ತದೆ. ಈಗ ದುಡ್ಡು ಇಟ್ಟವ್ರೆ ಮುನ್ಸಿಪಾಲಿಟಿ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಹಣಕಾಸು ವ್ಯವಸ್ಥೆಲೂ ಆ ಗುಂಡಿ ಮುಚ್ಚೋಕ್ಕೆ ಕಾಮಗಾರಿಗಳು ಮಾಡಕ್ಕೆ ತಗೊಂಡವ್ರೆ.
ಸರ್, ಪ್ರತಿ ವರ್ಷ ಮಳೆಗಾಲನ ಕಾಯ್ಕೊಂಡು ರಸ್ತೆ ಮಾಡ್ತಾ ಇದ್ದಾರೆ, ಬೇಸಿಗೆಯಲ್ಲಿ ಆರಾಮಲ್ಲಿ ಇರ್ತಾರೆ.
ಈಗ ನಾನು ನಾವು ನಾನು ಲಾಸ್ಟ್ ಟೈಮ್ ನಾವು ಏನು ಹೇಳ್ದೋ, January to February March April ಗಂಟ ಏನೇನು ಡ್ರೈನೇಜ್ ಕ್ಲೀನ್ ಮಾಡಬೇಕು, ಏನೇನು ಮಾಡೋರೆ ಮಾತ್ರ. ನೀವು ಹೇಳ್ದಂಗೆ ಈ ವರ್ಷ ವೆದರ್ ಮಾತ್ರ ನೀವು ಹೇಳ್ದಂಗೆ ಮಳೆ ಅಂತೂ ನಮ್ಮ ನಿರೀಕ್ಷೆ ಮೇಲೆ ಬಂದಿರೋದ್ರಿಂದ ನೀವು ಹೇಳ್ದಂಗೆ ಪ್ರೆಡಿಕ್ಟಬಿಲಿಟಿ ಕಡಿಮೆ ಆಯ್ತು ಈ ಸಲ. ಬಟ್ ನನ್ನ ಅನಿಸಿಕೆ ನೆಕ್ಸ್ಟ್ ಟೈಮಿಂದ ನೀವು ಹೇಳ್ದಂಗೆ ಚರಂಡಿ ಕ್ಲೀನಿಂಗ್ ಇರ್ಬೋದು, ಕೆಲವು ಕೆಲವು ಏರಿಯಾಗಳಲ್ಲಿ ನೀವು ಹೇಳ್ದಂಗೆ ಈ ಗುಂಡಿ ಮುಚ್ಚೋದಂಥ ಕೆಲಸಗಳು ಪ್ರೀ ಮಾನ್ಸೂನಲ್ಲೇ ತೊಗೋಬೇಕು ಅಂತ ನಾವು ಅದೇ ಅದು ನಾವು ಹೇಳ್ದಂಗೆ ಟೌನ್ ಒಳಗೆ ವ್ಯಾಪ್ತಿಯಲ್ಲಿ ಎದ್ದು ನೀವು ಹೇಳ್ದಂಗೆ ಪ್ರವಾಸಿಗರು ಜಾಸ್ತಿ ಇರೋದ್ರಿಂದ ಎದ್ದು ಕಾಣ್ತದೆ. ಮತ್ತು ನಾನು ನಮ್ಮ ಅಧಿಕಾರಿಗಳಿಗೆ ವಿಶ್ವಾಸ ಇದೆ, ಆದಷ್ಟು ಬೇಗ ನಮ್ಮ ದಸರದೊಳಗೆ ಆ ಕಾಮಗಾರಿ ಮುಗಿಸಿ ಸಾರ್ವಜನಿಕ ಅನುಕೂಲ ಆಗಂಥ ಕೆಲಸ ನಾವು ಮಾಡ್ತೀವಿ.